ಗಿಲ್ಲಿ.
ಆ ಗಿಲ್ಲಿ ಅವನಿಗೆ ಸೊಂಟನೇ ಇಲ್ಲ ಸರ್, ಯಾವಾಗ್ಲೂ ರಘು.
ಮನೆಯಲ್ಲಿ ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಯಾಕೆ?
ಸರ್ ನಿಜ ಸರ್, ಇರೋ ಯಾವ ಹುಡುಗರು ಮ್ಯಾನ್ಲಿ ಅನ್ಸಲ್ಲ, ನಾಲೆಜ್ ಇದೆ ಅಂದ್ರೆ ಖಡಕ್ ಇಲ್ಲ ಸರ್.
ಆ ಯಾವ ತರ ಸ್ಟೇಟ್ಮೆಂಟ್ ಇದು? ರೇ ಜಾನ್ವಿ ರೇ.
ಸರ್ ಅಂದ್ರೆ ಸರ್ ಅಂದ್ರೆ ಒಂಥರ ಸತ್ ಹೆಣ ತರ ಇರ್ತಾರೆ ಸರ್. ಸರ್ ಈಗ ಸೂರಜ್ ಒಂದ ಏನೋ ರಿಷಾ ಬೇಗ ಬಾ, ಐದ್ ನಿಮಿಷ.
Welcome back to another video. ವೀಕ್ಷಕರೇ, ನಮ್ಮ ಸುದೀಪ್ ಅಣ್ಣ ಇವತ್ತು ಒಂದು ಕ್ವಶನ್ಸ್ ಕೇಳ್ತಾರೆ ಜಾನ್ವಿ ಅವ್ರಿಗೆ. ಆ ಕ್ವಶನ್ ಏನಪ್ಪಾ ಅಂತಂದ್ರೆ, ಜಾನ್ವಿ ಅವರೇ, ಗಂಡ್ ಮಕ್ಳಿಗಿಂತ ಬಿಗ್ ಬಾಸ್ ಮನೆಯಲ್ಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಹೋಗ್ರು ಅಂತ ಅಂದಾಗ ಎಲ್ರು ಕೂಡ ಎಸ್ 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 ಅಂತ ಹೆಣ್ಮಕ್ಳುಗಳೆಲ್ಲ ಕೊಡ್ತಾರೆ. ಸೊ ಹೆಣ್ಮಕ್ಳುಗಳು ಕೊಟ್ಟಾಗ ಜಾನ್ವಿ ಅವ್ರಿಗೆ ಸುದೀಪ್ ಅಣ್ಣ ಒಂದು ಕ್ವಶನ್ ಕೇಳ್ತಾರೆ. ಓಕೆ ಜಾನ್ವಿ ಅವರೇ, ಏನಕ್ಕೋಸ್ಕರ ಹೆಣ್ಮಕ್ಳು ಸ್ಟ್ರಾಂಗು, ಅದಕ್ಕೊಂದೆರಡು ರೀಸನ್ ಕೊಡ್ಬೋದಾ ಅಂತ ಕೇಳಿದಾಗ ಜಾನ್ವಿ ಅವರು ಹೇಳ್ತಾರೆ, ಆ, ಹೌದು ಅಣ್ಣ ಅಂತ. ಸೊ ಮೊದಲನೇದಾಗಿ ಸೂರಜ್ ಅವ್ರ ಬಗ್ಗೆ ತಗೊಂತಾರೆ. ಸೂರಜ್ ಅವ್ರ ಬಗ್ಗೆ ತಗೊಂಡಾಗ ಸೂರಜ್ ಅವ್ರು ಹೌದು ಅಣ್ಣ, ಯಾರು ಏನೇ ಮಾತಾಡ್ಸಿದ್ರ ಹ್ಞೂ ಅಂತ ಇರ್ತಾರೆ ಅಣ್ಣ ಅಂತ. ಓಕೆ, ಸೂರಜ್ ಅವ್ರದ್ದು ಅಷ್ಟೊಂದು ಸ್ಟೇಟ್ಮೆಂಟ್ ಡ್ಯಾಮೇಜ್ ಆಗದೆ ಇರ್ಬೋದು, ಆದ್ರೆ ಗಿಲ್ಲಿ ನಟನ್ಗೆ ಅಂತ ಅಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಡುವಂತ ಪ್ರಯತ್ನ ಮಾಡ್ತಾರೆ. ಗಿಲ್ಲಿ ನಟನ್ಗೆ ಸೊಂಟನೇ ಇಲ್ಲ ಅಣ್ಣ ಅಂತ, ಸೊಂಟನೇ ಇಲ್ಲ ಗಿಲ್ಲಿಗೆ. ಸೊ ಯಾವಾಗ್ಲೂ ರಘು ಅವ್ರ ಜೊತೆಗೆ ಓಡಾಡ್ತಾ ಇರ್ತಾರೆ ಗಿಲ್ಲಿ ಅಂತ. ಎಸ್, ಆ ಒಂದು ವಿಚಾರದ ಬಗ್ಗೆ ಈಗಿನ ವಿಡಿಯೋನ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ಬರ್ತಾ ಇದ್ದೀರಿ, ನಮ್ಮ ಚಾನಲ್ನ ಯಾರ್ಯಾರೆಲ್ಲ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದೀರಿ, ಸೊ ನಿಮ್ಗೆ ನಮ್ಮ ಚಾನಲಿನ ಕಂಟೆಂಟ್ ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಈಗಲೇ ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ, ಲೈಕು ಕಮೆಂಟು ಶೇರ್ ಮಾಡಿ ನಮ್ಮ ಚಾನಲ್ನ ಬೆಂಬಲಿಸಿ ಅಂತ ಕೇಳ್ಕೊಂತೇನೆ. ಎಸ್, ಈಗ ವಿಡಿಯೋನ ಮುಂದುವರ್ಸೋಣ. ಆ ಯಾರು ನಮ್ಮ ಜಾನ್ವಿ ಅವರು ಆ ತರ ಕೊಟ್ಟಿದ್ದ ಸ್ಟೇಟ್ಮೆಂಟು ಯಾವ ತರ ಇತ್ತು ಅಂತಂದ್ರೆ, ಅಂದ್ರೆ ಜಾನ್ವಿ ಅವರು ಹೇಳ್ತಾ ಇರೋ ಪ್ರಕಾರ ಗಿಲ್ಲಿಗೆ ಸೊಂಟ ಇಲ್ಲ, ಅದಕ್ಕೆ ರಘು ಅವ್ರ ಜೊತೆಗೆ ಯಾವಾಗ್ಲೂ ಆ ಅಂಟ್ಕೊಂಡಿರ್ತಾನೆ ಅಂತ ಹೇಳಿದ್ರು. ಒಪ್ಕೊಳ್ಳೋಣ, ಓಕೆ, ಜಾನ್ವಿ ಅವರ ಮಾತನ್ನ ಒಪ್ಕೊಳ್ಳೋಣ. ಆದ್ರೆ ನಮ್ದು ಒಂದು ಕ್ವಶನ್ ಇದೆ ಜಾನ್ವಿ ಅವರೇ, ಬಂದದ್ದೊಂದ್ ಸ್ವಲ್ಪ ತಡ ಆಗ್ಬೋದು, ಆದ್ರೆ ಕ್ವಶನ್ ಮಾತ್ರ ತಡ ಆಗೋದಿಲ್ಲ ನಾವು ಕೇಳೋದಾಯ್ತಾ. ಆ ಓಕೆ, ಗಿಲ್ಲಿಗೆ ಸೊಂಟ ಬಿದ್ದೋಗಿದೆ ಅಂತ ಹೇಳುವಂತ ಜಾನ್ವಿ ಅವರು ಯಾಕೆ ಹೇಳ್ತಾರೆ ಅಂತಂದ್ರೆ ಕಾರಣ ಕೊಡ್ತಾರೆ, ರಘು ಅವ್ರ ಜೊತೆಗೆ ಯಾವಾಗ್ಲೂ ರಘು ಅವ್ರನ್ನ ಅಂಟ್ಕೊಂಡಿರ್ತಾನೆ ಗಿಲ್ಲಿ ಅಂತ. ಹಂಗಾದ್ರೆ ನಮ್ಮ ಕ್ವಶನ್ ಏನಪ್ಪಾ ಅಂತಂದ್ರೆ, ನಿಮ್ಗೆ ಮೆದ್ಲೆ ಇಲ್ವಾ ಅಂತ. ಯಾಕೆಂದ್ರೆ ಅಶ್ವಿನಿ ಅವರ ಒಂದು ಮಾತಿಗೆ ಬದ್ಧರಾಗಿರ್ತೀರಿ ಅಲ್ವೇ ತಾವು ಯಾವಾಗ್ಲೂನು, ಅಶ್ವಿನಿ ಅವರ ಜೊತೆಗೆ ಇರ್ತೀರಿ ಅಲ್ವೇ ತಾವು ಯಾವಾಗ್ಲೂನು. ಹಂಗಾದ್ರೆ ನಿಮಗ್ ಬುದ್ಧಿ ಮಂದ ಆಗಿದ್ಯಾ ಜಾನ್ವಿ ಅವರೇ? ಬುದ್ಧಿ ನಿಮಗ್ ಮಂದ ಆಗಿದ್ಯಾ ಹಂಗಾದ್ರೆ? ಅದಕ್ಕೆ ನೀವು ಅಶ್ವಿನಿ ಅವ್ರ ಜೊತೆಗೇನೆ ಅಶ್ವಿನಿ ಅವ್ರು ಏನ್ ಹೇಳ್ತಾ ಇದ್ರು ಅದನ್ನೇ ಕೇಳ್ಕೊಂತ ಬರ್ತಾ ಇದ್ರ ಒಂದ್ ಆರು ಆರು ವಾರಗಳ ಕಾಲ. ಅಶ್ವಿನಿ ಅವರ ಮಾತು ಏನೇ ಹೇಳಿದ್ರು ಕೂಡ ಚಾಚು ಚಪ್ಪದೆ ತಪ್ಪದೇನೆ ಅಶ್ವಿನಿ ಅವರ ಒಂದೇನಂತಾರೆ, ಅಶ್ವಿನಿ ಅವರು ರಾಣಿ ರಾಜಮಾತೆ ಆದ್ರೆ ನೀವು ಅವ್ರ ಸೇವಕಿನ ಅಥವಾ ಮಂತ್ರಿನ ಆಗಿ ಇದ್ರಲ್ಲ, ಹಂಗಾರೆ ನಿಮಗ್ ಬುದ್ಧಿ ಮಂದ ಆಗಿತ್ತಾ? ಮಂದ ಆಗಿದ್ದೇನಾದ್ರೂನು ಆತರ ನೀವ್ ಹೇಳಿದ್ರ ಅಂದ್ರೆ ಆತರ ಇದ್ರ ಆರು ವಾರಗಳ ಕಾಲ ಅಶ್ವಿನಿ ಅವ್ರ ಜೊತೆಗೆ?
ಒಂದು ಸ್ಟೇಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ಆ ಸ್ಟೇಟ್ಮೆಂಟು ಎಷ್ಟು ಡ್ಯಾಮೇಜ್ ಆಗ್ಬೋದು, ಹೊರಗಡೆ ನೋಡ್ತಾ ಇರ್ತಕ್ಕಂಥ ನಮ್ಮಂತ ಪ್ರೇಕ್ಷಕರಿಗೆ ಎಷ್ಟು ಮನ್ಸಿಗೆ ಹರ್ಟ್ ಆಗ್ಬೋದು ಅನ್ನೋದನ್ನ ಏನಾದ್ರೂ ಥಿಂಕ್ ಮಾಡಿದ್ರ ತಾವು? ಥಿಂಕ್ ಮಾಡಿದ್ರ ಮಿಸ್ಸಸ್ ಜಾ ಮಿಸ್ ಜಾನ್ವಿ ಅವರೇ? ಮಾತಾಡ್ಬಿಡೋದು ಏನಾದ್ರೂ ಒಂದಂದು ಬಿಟ್ರೆ ಅದು ಕಾಮಿಡಿ. ಆ ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಂದು ಬಂದೋಗ್ಬಿಟ್ಟಿದೆ ವೀಕ್ಷಕರೇ, ಏನೇ ಮಾತಾಡಿದ್ರು ಕೂಡ ಅದು ಕಾಮಿಡಿ. ಕಾಮಿಡಿಗೆ ಮಾತಾಡಿದ್ದಷ್ಟೇ ನಾನು. ನಾನು ಸೀರಿಯಸ್ ಆಗೆಲ್ಲ ಮಾತಾಡ್ಲಿಲ್ಲ ಅಣ್ಣ, ನಾನು ಕಾಮಿಡಿ ಮಾಡಿದೆ, ಆಸ್ ಯೂಶುವಲ್ ಕ್ಯಾಶುಯಲ್ ಆಗಿ ತಗೊಂಡೆ ನಾನು ಅಷ್ಟೇ, ಕ್ಯಾಶುಯಲ್ ಟಾಕ್ಸ್ ಅಂದ್ಕೊಂಡೆ ನಾನು. ಒಂದು ಮಾತು ಒಬ್ಬ ಮನುಷ್ಯನ್ನ ಅವನ ಚ ಏನಂತಾರೆ ಅವನ ಬಾಡಿ ಬಗ್ಗೆ ಆಗ್ಲಿ ಅಥವಾ ಅವನ ಆ ವಿಚಾರಧಾರಣೆಗಳ ಬಗ್ಗೆ ಆಗ್ಲಿ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದೀರಿ ಅಂತಂದ್ರೆ ಅವರ ಚರಿತ್ರೆ, ಅವರ ಒಂದು ಜೀವನವನ್ನೇ ನೀವು ಡ್ಯಾಮೇಜ್ ಮಾಡ್ದಂಗೆ, ಅವ್ರು ನಡ್ಕೊಂಡ್ ಬಂದಿರತಕ್ಕಂಥ ಹಾದಿನೇ ನೀವು ಡ್ಯಾಮೇಜ್ ಮಾಡ್ದಂಗೆ. ಅಂದ್ರೆ ಗಿಲ್ಲಿಗೆ ಸೊಂಟ ಇಲ್ಲದೆ ಇಲ್ಲಿ ಗಂಟ ಬಂದವನು. ಓಕೆ, ನಿಮ್ ಪ್ರಕಾರ ಇನ್ ಏನ್ ಮಾಡ್ಬೇಕಾಗಿತ್ತು ಜಾನ್ವಿ ಅವರೇ? ಹ್ಮ್ ಹಿಂದಿ ಬಿಗ್ ಬಾಸ್ಗಳ ತರ ಏನಾದ್ರು ಆಡ್ಬೇಕಾಗಿತ್ತ ನಮ್ಮ ಬಾಯ್ಸ್ಗಳು ಅಲ್ಲಿ ಹೋಗಿರ್ತಕ್ಕಂಥವ್ರೆಲ್ರೂ? ಆ ಹಿಂದಿ ಬಿಗ್ ಬಾಸ್ ನಲ್ಲೆಲ್ಲ ಆಗ್ತಾ ಇದೆ ನೋಡಿ ಕೆಲವೆಲ್ಲನ ಇನ್ಸಿಡೆಂಟ್ಸ್ಗಳು ಓವರ್ ಆಗಿ. ತಮಗೂ ಕೂಡ ಗೊತ್ತಿರುತ್ತೆ ಹಿಂದಿ ಬಿಗ್ ಬಾಸ್ ನಲ್ಲಿ ಏನೇನೆಲ್ಲ ಆಗ್ತಾ ಇದೆ ಅಂತ. ಸೊ ಆ ತರ ಏನಾದ್ರು ನಮ್ ಕನ್ನಡದವ್ರು ಮಾಡ್ಬೇಕಾಗಿತ್ತ ನಿಮ್ ಪ್ರಕಾರ? ಅಥವಾ ನಿಮ್ ಪ್ರಕಾರ ಅಲ್ಲೆಲ್ಲಾದ್ರೂ ಹೋಗಿ ಅಳತೆ ಹೊಡ್ಕೊಂಡ್ ಕೂತ್ಕೊಂಡು ಲವಿ ಡವಿ ಆಟ ಆಡೋದೇನ ಏನಾದ್ರೂ ಇದೆಯಾ? ಸೊ ತಾವು ಒಬ್ರು ಪತ್ರಕರ್ತರು, ಓಕೆನಾ? ಪತ್ರಕರ್ತರ ಒಂದು ಇದ್ರಲ್ಲಿ ನಿಮ್ಮನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ಮಿಸ್ ಜಾನ್ವಿ ಅವರೇ. ಹ್ಮ್ ಒಬ್ರು ಆಂಕರು ಜಾನ್ವಿ ಅವರು, ಅದ್ಭುತವಾಗಿ ಮಾತಾಡ್ತಾರೆ, ಮಾತು ಬಲ್ಲಂತವ್ರು. ಸೊ ಅವರಿಗೆ ನಾವು ಈ ಬಾರಿಯ ಬಿಗ್ ಬಾಸ್ ಅನ್ನ ಕೊಡ್ತಾ ಇದ್ದೇವೆ ಅಂತ. ಆದ್ರೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಏನಲ್ಲಿ, ನೀವು ಮಾಡ್ತಾ ಇರ್ತಕ್ಕಂಥದ್ದು ಏನು ಅಂತ ತಾವು ಗಮನಿಸಿದ್ದೀರಿಯೇ? ಆ ಒಬ್ಬ ವ್ಯಕ್ತಿಯನ್ನ ತೇಜೋವಧೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಿ, ಒಬ್ಬ ವ್ಯಕ್ತಿಯ ಅಭಿಮಾನಿಗಳಿಗೆ ಧಕ್ಕೆ ತರುವಂತ ಕೆಲಸ ಮಾಡ್ತಾ ಇದ್ದೀರಿ ತಾವು. ಒಬ್ಬ ವ್ಯಕ್ತಿಯನ್ನ ಪ್ರೀತಿಸ್ತಾ ಇರ್ತಕ್ಕಂಥ ಅಭಿಮಾನಿಗಳಿಗೆ ನೀವು ಮಾಡ್ತಾ ಇರ್ತಕ್ಕಂಥ ಮೋಸ ಇದು. ಗಿಲ್ಲಿಗೆ ಇಡೀ ಕರ್ನಾಟಕ ಕರ್ನಾಟಕವೇನೆ ಗಿಲ್ಲಿ ಪರವಾಗಿ ನಿಂತಿದೆ. ಆದ್ರೆ ತಾವು ಗಿಲ್ಲಿಗೆ ಸೊಂಟನೆ ಬಿದ್ದೋಗಿದೆ ಅನ್ನೋ ತರದಲ್ಲಿ ಹೇಳ್ತಾ ಇದ್ದೀರಿ. ಸೊಂಟ ಬಿದ್ದೋಗಿದೆ ಅಂತ ನೀವು ಹೇಳಿದ್ದೀರಿ. ಹ ಯಾಕೆ ನೀವೇನಾದ್ರೂ ಸೊಂಟಕ್ಕೆ ಮುಲ ಮುಚ್ಚುತ್ತೀರಾ? ಹ್ಮ್ ಗಿಲ್ಲಿ ಸೊಂಟ ಬಿದ್ದೋಗಿದೆ ಅಂದ್ರೆ ಮುಲ ಮುಚ್ಚುತ್ತ ಮುಲ ಮುಚ್ಚುವಂತ ಕೆಲಸ ಏನಾದ್ರು ಮಾಡ್ತೀರಾ ತಾವು ಜಾನ್ವಿ ಅವರೇ?
ಮಾತಾಡೋದಕ್ಕಿಂತ ಮುಂಚೆ ಒಂದು ಸ್ಟೇಟ್ಮೆಂಟ್ ಯಾವ ತರ ಕೊಡಬೇಕು ಅನ್ನೋದನ್ನೇ ಮರ್ತು ಬಿಟ್ಟು ತಾವು ಮಾತಾಡ್ತಾ ಇದ್ದೀರಿ ಅಲ್ಲ ಬಿಗ್ ಬಾಸ್ ನಲ್ಲಿ. ಅದು ಕಾಮಿಡಿ, ಕಾಮಿಡಿ ನಿಮಗೆ. ಆ ಅವ್ರ ಅಭಿಮಾನಿಗಳ ಮನಸ್ಸಿನಲ್ಲಿ ಎಷ್ಟು ಧಕ್ಕೆ ತರುತ್ತೆ ಅನ್ನೋದನ್ನ ಯೋಚನೆನೇ ಇಲ್ಲ ನಿಮಗೆ. ಕಾಮಿಡಿ ಕ್ಯಾಶುಯಲ್ ಆಗಿ ಮಾತಾಡಿದೆ. ಆ ಮತ್ತೆ ಗಂಡ್ ಮಕ್ಳಿಗಿಂತ ಹೆಣ್ಮಕ್ಳು ಸ್ಟ್ರಾಂಗು, ಓಕೆ, ಅದು ನಿಮ್ಮ ಸ್ಟೇಟ್ಮೆಂಟು, ಅದಕ್ಕೆ ನಮ್ಮ ಆಕ್ಷೇಪಣೆನೇ ಇಲ್ಲ. ಹಂಗಾದ್ರೆ ಅಲ್ಲಿರೋ ಗಂಡ್ ಮಕ್ಳುಗಳೆಲ್ಲ ನಿಮ್ ಪ್ರಕಾರ ವೇಸ್ಟು, ವೇಸ್ಟ್ ಕ್ಯಾಂಡಿಡೇಟ್ಸು. ನೀವೇ ಜಾನ್ವಿ ಅವರೇನೆ ಅಶ್ವಿನಿ ಅವ್ರ ಜೊತೆ ಅಶ್ವಿನಿ ಅವ್ರ ಜೊತೆ ಚೆನ್ನಾಗಿದ್ದೀರಿ ಜಾನ್ವಿ ಅವರು. ಇನ್ನೇನ್ ಅಲ್ಲಿ ನೀವ್ ಇನ್ನೇನ್ ಮಾಡಿದ್ರಿ ಬಿಗ್ ಬಾಸ್ ಮನೇಲಿ ಇತ್ಕೊಂಡು? ನೀವ್ ಇನ್ನೇನ್ ಮಾಡಿದ್ರಿ ಜಾನ್ವಿ ಅವರೇ? ನೀವು ಅದೇ ಅಲ್ವೇ ಮಾಡಿದ್ದು? ಆ ಅಲ್ಲ, ಅಶ್ವಿನಿ ಮತ್ತೆ ರಕ್ಷಿತಾ ಇಬ್ರು ಬಿಟ್ರೆ ಈ ರಿಷಾ ರಾಶಿಕಾ ಈ ವಾರದಲ್ಲಿ ಡಗೋ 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 ಒಳ್ಳೆ ಆ, ಏನಂತಾರೆ ಈ ಬುಡ್ಬುಡ್ಕೆ ಡಗ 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 ಅಂತ ಹಂಗೆ ನಿಂತೋಗ್ಬಿಡುತ್ತಲ್ಲ, ಹಂಗ್ ಬಂದ್ರು ಹಂಗೆ ಸೈಲೆಂಟ್ ಆಗೋಗ್ಬಿಟ್ರು ಅವರು ರಿಷಾ ರಾಶಿಕಾ. ಅಷ್ಟು ಬಿಟ್ರೆ ನೀವೇನ್ ಮಾಡಿದ್ರಿ? ನಿಮ್ದು ಅನ್ನೋದು ಏನ್ ಕ್ರೆಡಿಟ್ ಇದೆ ಅಲ್ಲಿ? ಹೋದಾಗಿಂದ ಆರು ವಾರಗಳ ಕಾಲ ಅಶ್ವಿನಿ ಅವ್ರ ಜೊತೆಗೇನೆ ನಿಮ್ಮ ಒಂದು ಆ ಬಂಧನ ಬೆಳೀತಾ ಹೋಗುತ್ತೆ, ಅಶ್ವಿನಿ ಅವ್ರ ಜೊತೆಗೆ ನಿಮ್ಮ ಆಟ ನಡೀತಾ ಹೋಗುತ್ತೆ. ಅದನ್ ಬಿಟ್ಟು ಇನ್ನೇನು ಮಾಡ್ಲಿಲ್ಲ ನೀವು. ಆದ್ರೂ ಗಂಡ್ ಮಕ್ಳಿಗಿಂತ ಹೆಣ್ಮಕ್ಳೇ ಸ್ಟ್ರಾಂಗು ಅಂತ ಹೇಳ್ತಾ ಇದ್ದೀರಿ, ಅದು ನಿಮ್ಮ ಪಾಯಿಂಟ್ ಇರ್ಲಿ, ನಾನು ಅದ್ರ ಬಗ್ಗೆ ಇವಾಗ್ಲೂ ನನ್ನ ಆಕ್ಷೇಪಣೆನೇ ಇಲ್ಲ. ಆ ರಘು ಅವ್ರು ಬಂದು ಇವಾಗ ಮೂರನೇ ವಾರ ಮೂರನೇ ವಾರ ಹೌದು, ಆ ಈ ಮೂರನೇ ವಾರಕ್ಕೆ ರಘು ಅವರು ಎರಡ್ ಸರಿ ಕ್ಯಾಪ್ಟನ್ ಆಗೋಗ್ಬಿಟ್ರು, ಎರಡ್ ಸರಿ. ನೀವೆಲ್ಲಾದ್ರಿ? ಆ ಹೆಣ್ಮಕ್ಳೇ ಸ್ಟ್ರಾಂಗು, ಅದಕ್ಕೆ ನನ್ನ ಆಕ್ಷೇಪಣೆನೇ ಇಲ್ಲ ಬಿಡಿ. ಆ ಗಿಲ್ಲಿ ಬಗ್ಗೆ ಮಾತಾಡ್ತೀರಿ ನೀವು. ಗಿಲ್ಲಿ ಕೊಡ್ತಾ ಇರೋ ಒಂದೊಂದು ಪಂಚು ಇಡೀ ಕರ್ನಾಟಕದ ಜನನೇ ಮೆಚ್ಕೊಂತಾ ಇದೆ. ಬಿಗ್ ಬಾಸಿನ ಪ್ರೇಮಿಗಳು ಯಾರ್ಯಾರೆಲ್ಲ ಇದ್ದಾರೆ, ಬಿಗ್ ಬಾಸ್ ಅನ್ನ ವೀಕ್ಷಕಿಸ್ತಾ ಏನು ವೀಕ್ಷಿಸ್ತಾ ಇರ್ತಕ್ಕಂತ ಯಾರ್ಯಾರೆಲ್ಲ ವೀಕ್ಷಕರಿದ್ದಾರೆ, ಅವರೆಲ್ರಿಗೂ ಕೂಡ ಬಿಗ್ ಬಾಸ್ ಅನ್ನೋದು ಒಂದು ಆ ಅಚ್ಚಳಿದೆ ಉಳಿದ್ಬಿಟ್ಟಿದೆ ಅಲ್ಲೇನೆ. ಅದರಲ್ಲಿ ಗಿಲ್ಲಿ ಅನ್ನೋನು ಒಂದು ಇದನ್ನ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾನೆ. ಹಾ, ನೀವು ಆ ಗಿಲ್ಲಿ ಬಗ್ಗೆ ಮಾತಾಡ್ತೀರಿ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಅಶ್ವಿನಿ ಅವರೇ? ಸಾರಿ ಜಾನ್ವಿ ಅವರೇ, ನೋಡಿ ನಿಮ್ಮ ಬಾಸ್ ಹೆಸರೇ ಬರುತ್ತೆ, ಬರೀ ಮಾತೆತ್ತಿದ್ರೆ ಸಾಕು ನಿಮ್ ಬಾಸ್ ಹೆಸರೇ ಬರುತ್ತೆ. ಅಶ್ವಿನಿ ಅವರೇ, ಅಶ್ವಿನಿ ಅವರೇ, ಅಶ್ವಿನಿ ಅವರೇ ಅಂದು ಒಂದು ಒಂದು ಹ್ಮ್ ಏನೋಪ್ಪ ಅದು ನಿಮಗೆ ಗೊತ್ತಾಗಬೇಕು. ಓಕೆ, ಹೆಣ್ಮಕ್ಳು ಸ್ಟ್ರಾಂಗ್ ಇದ್ರು ಇರ್ಬೋದು, ನೀವೆಲ್ಲಿ ಸ್ಟ್ರಾಂಗು ಅನ್ನೋದನ್ನ ಎಲ್ಲಿ ತೋರಿಸ್ಕೊಂಡ್ರಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಈಗ ಎಷ್ಟು ನಲ್ವತ್ತೊಂಬತ್ತು ಐವತ್ತನೇ ದಿನ ಆಗ್ತಾ ಬಂತು ಇವತ್ತಿಗೆ. ಅಷ್ಟು ದಿನದಿಂದನೂ ಚಾಚು ತಪ್ಪದೆ ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಅಂದ್ರೆ ಒಂದು ಒಂದೂವರೆ ಗಂಟೆ ಏನು ಎಪಿಸೋಡ್ ಇರುತ್ತಲ್ಲ ಅದನ್ನ ಮಾತ್ರ ನೋಡ್ತಾ ಇದ್ದೀನಿ, ಟ್ವೆಂಟಿ ಫೋರ್ ಅವರ್ಸ್ ನೋಡೋಕ್ಕಾಗಲ್ಲ. ಸೊ ಆ ಒಂದೂವರೆ ಗಂಟೆ ಎಪಿಸೋಡ್ನ ನೋಡ್ತಾ ಇದ್ದಾಗ ನಿಮ್ದೆಲ್ಲೂ ಅಲ್ಲಿ strongest lady in the Bigg Boss ಅಂತ ಅಂದ್ಬಿಟ್ಟು ಎಲ್ಲೂ ಅನ್ನಿಸ್ಲಿಲ್ಲ ನನಗೆ. ಸ್ಟ್ರಾಂಗೆಸ್ಟ್ ಲೇಡಿ ಅಂತ ನಿಮ್ಮ ಬಾಸ್ ಬ್ಯಾಸ್ ಬಗ್ಗೆ ಅನ್ನಿಸ್ತು. ಏನು ಗುರು ಅಮ್ಮ, ಕೆಟ್ಟದಾಗಾದ್ರೂ ಮಾತಾಡ್ಲಿ ಒಳ್ಳೆ ಥರದಲ್ಲಾದ್ರೂ ಮಾತಾಡ್ಲಿ, ಓವರ್ ಸ್ಟ್ರಾಂಗ್ ಇದ್ದಾರೆ ಅಂತ. ಅದನ್ನ ಬಿಟ್ರೆ ಕಾವ್ಯನ ಬಗ್ಗೆ ಅನ್ನಿಸ್ತು, ರಕ್ಷಿತನ ಬಗ್ಗೆ ಅನ್ನಿಸ್ತು, ರಿಷಾ ರಾಶಿಕಾ ಬಗ್ಗೆ ಅನ್ನಿಸ್ತು. ಅವ್ರೇನೋ ಒಟ್ನಲ್ಲಿ ಏನು ಬುಡ್ಬುಡು ಅಂತಾರೋ ಬಡಬಡ ಅಂತಾರೋ ಒಟ್ನಲ್ಲಿ ಹಂಗೆಲ್ಲ ಅನ್ನಿಸ್ತು. ನೀವು ಎಲ್ಲಿ ನಿಮ್ಮ ಸ್ಟ್ರಾಂಗ್ನೆಸ್ ಅನ್ನೋದೇ ಕಾಣಿಸ್ಲಿಲ್ವಲ್ಲ? ಆ ಅದೇ ಅರ್ಥ ಆಗ್ತಾ ಇಲ್ಲಪ್ಪ. ಅದೇನೋ ನಿಮಗೆ ಗೊತ್ತಿರಬೇಕು, ಗೊತ್ತಿದ್ರೆ ದಯವಿಟ್ಟು ತಿಳಿಸಿ ಹೊರಗಡೆ ಬಂದಾದ್ಮೇಲೆ ಅದನ್ನು ನೋಡಿದ್ರೆ ಈ ವಿಡಿಯೋ. ಎಸ್, ಇದಾಗಿತ್ತು ಈಗಿನ ಪ್ರೋಮೋದ ವಿಶೇಷ ಸಂಚಿಕೆ. ಮುಂದಿನ ಪ್ರೋಮೋಗಾಗಿ ಕಾಯ್ತಾ ಇರಿ. ಅಲ್ಲಿವರೆಗೂ ಮಿಸ್ ಮಾಡದೆ ನಮ್ಮ ಚಾನಲ್ನ ನೋಡ್ತಾ ಇರಿ. ನಾನು ಆಗಲೇ ಫಸ್ಟೇ ಹೇಳ್ದಾಗೆ ನಮ್ಮ ಚಾನಲ್ಗೆ ಯಾರ್ಯಾರೆಲ್ಲ ಹೊಸದಾಗಿ ಬಂದಿದ್ದೀರಿ, ಇಲ್ಲಿವರೆಗೂ ಕಡೆಯದಾಗಿ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ದೀರಿ ಅವರೆಲ್ಲರೂ ತಪ್ಪದೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕು ಕಮೆಂಟು ಶೇರ್ ಮಾಡೋದ್ರ ಜೊತೆ ನಮ್ಮ ಚಾನಲ್ನ ಬೆಂಬಲಿಸಿ ಅಂತ ಕೇಳ್ಕೊಂತ ನಮಸ್ಕಾರ.